Davanagere ನಗರದಲ್ಲಿ ಇಂದಿನಿಂದ ಕೆಫೆ ಸ್ಟೋರೀಸ್ ಶುಭಾರಂಭಗೊಂಡಿದೆ. ನಗರದ ಎವಿಕೆ ಕಾಲೇಜು ರಸ್ತೆಯ ಟೆನ್ನಿಸ್ ಕೋರ್ಟ್ ಎದುರು ಕೆಫೆ ಸ್ಟೋರೀಸ್ ಆರಂಭಗೊಂಡಿದ್ದು, ಕೆಫೆಯನ್ನ ಡಿವೈಎಸ್ಪಿ ಪದ್ಮಶ್ರೀ ಗುಂಜುಕಾರ್ ಉದ್ಘಾಟಿಸಿ ಶುಭ ಕೋರಿದರು. ಕೆಫೆ ಸ್ಟೋರೀಸ್ನಲ್ಲಿ ಪಿಜ್ಜಾ, ಬರ್ಗರ್, ಸ್ಯಾಂಡ್ವಿಚ್, ರಾಗಿ ಅಂಬ್ಲಿ, Maggi, pasta, veg tandoori, cold coffee ಸೇರಿದಂತೆ ಫ್ರೂಟ್ಸ್ ಜ್ಯೂಸ್ಗಳು ದೊರೆಯಲಿದ್ದು, ಇದೀಗ ಗ್ರಾಹಕರ ಸೇವೆಗೆ ಸಜ್ಜಾಗಿದೆ.
ಹಾಯ್, ನನ್ನ ಹೆಸರು ಉಲ್ಲಾಸ್ ಭರಮಸಾಗರ ಅಂತ. ಕೆಫೆ ಸ್ಟೋರೀಸ್ ಅಂತ ಒಂದು ಕೆಫೆ ಓಪನ್ ಮಾಡಿದ್ದೀವಿ. ನಮ್ಮ ಕೆಫೆಯಿಂದ ಸ್ಪೆಷಲ್ ಏನಂದರೆ ವೆಜ್ ಬಾರ್ಬಿಕ್ಯೂ ಇರುತ್ತೆ. ಆಮೇಲೆ ರಾಗಿ ಗಂಜಿ ಅಂತಾರಲ್ಲ, ರಾಗಿ ಗಂಜಿ ಅದೆಲ್ಲ ನಮ್ಮ ಕೆಫೆಯಲ್ಲಿ ಇದು ಮಾಡ್ತಾಯಿದ್ದೀವಿ. ಯಾವ ಕೆಫೆಯಲ್ಲೂ ಕೊಡ್ತಾ ಇಲ್ಲ. ನಮ್ಮದ್ರಲ್ಲಿ ರಾಗಿ ಗಂಜಿ, ಆಮೇಲೆ ವೆಜ್ ಬಾರ್ಬಿಕ್ಯೂ, ತಂದೂರಿ, ವೆಜ್ಜಲ್ಲಿ ಪೈನಾಪಲ್ ತಂದೂರಿ, ಪನ್ನೀರ್ ತಂದೂರಿ, ಅದೆಲ್ಲ ನಮ್ಮ ಇದರಿಂದ ಸ್ಪೆಷಲ್. ಆಮೇಲೆ pizza, burger, sandwich, French fries, ಆಮೇಲೆ cold coffee, milk shakes, varieties of milk ಶೇಕ್ಸ್ನ ಕೊಡ್ತಾಯಿದ್ದೀವಿ ನಾವು ಕೆಫೆಯಿಂದ. ಇಷ್ಟು ಇವಾಗ ನಮ್ಮ ಕೆಫೆಯಲ್ಲಿ ಅವೈಲಬಲ್ಸ್ ಇರುತ್ತೆ. Davanagere ಜನರು ಎಲ್ಲರೂ ಸಪೋರ್ಟ್ ಮಾಡಬೇಕು ನಮ್ಗೆ ಕೆಫೆ ಸ್ಟೋರೀಸ್ಗೆ. ಸ್ಟೋರೀಸ್ ಬ್ರ್ಯಾಂಡ್ನ ಇನ್ನೂ ದೊಡ್ಡದಾಗಿ ಬೆಳೆಸಬೇಕು ಅಂತ ನಮ್ಮದು ಕನಸು.
ಸರ್, ನಾವು ಇವಾಗ ನೀವು ಕೆಫೆ ಓಪನ್ ಮಾಡಿದ್ದೇವಲ್ವಾ, ನಮ್ಮ ತಮ್ಮನೇ ಮಾಡಿರೋದು. ಬಟ್ ಇಲ್ಲಿ ವೆರೈಟೀಸ್ ಐಟಮ್ಸ್ ಎಲ್ಲ ಮಾಡ್ತಾ ಇದ್ದೀವಿ. ಪ್ರೋಟೀನ್ಸ್, ಆಮೇಲೆ ಆರ್ಗ್ಯಾನಿಕ್ ರಾಗಿ ಮಾಲ್ಟ್ ಮತ್ತು ಫ್ರೂಟ್ಸ್ ತಂದೂರಿ, ಆ ಥರ ಎಲ್ಲ ಐಟಮ್ಸ್ನ ವೆರೈಟೀಸ್ ಆಗಿ ನಾವು ಮಾಡ್ತಾ ಇದ್ದೀವಿ.
ಇದೆಲ್ಲ ಆರ್ಡ್ರು.
ಇಲ್ಲಿ ಸ್ಪೆಷಲ್ ಏನಂದರೆ, ಎವಿಕೆ ರೋಡು ಒಂದು ದಾವಣಗೆರೆಗೆ ಒಳ್ಳೆಯ ಒಂದು ಏರಿಯಾ. ಈ ಏರಿಯಾದಲ್ಲಿ ಮಾಡ್ತಿರೋದು ನಮ್ಗೆ ಇನ್ನೊಂದು ಖುಷಿ. ಹಾಗೆ ನಮಗೆ ಒಳ್ಳೆ ಇಲ್ಲಿ ಬಿಸ್ನೆಸ್ ಚೆನ್ನಾಗಿರುತ್ತೆ ಅನ್ನೋದೊಂದು. ಹಾಗೆ ಆರ್ಗ್ಯಾನಿಕ್ ಆಗಿ ಒಂದು ಒಳ್ಳೊಳ್ಳೆ ಐಟಮ್ಸ್ ಮಾಡೋದ್ರಿಂದ ಇಲ್ಲಿ ಜನಗಳು ಸಪೋರ್ಟ್ ಮಾಡ್ತಾರೆ. Davanagere ಜನಗಳು ಆಯಿತು ಅಥವಾ ಆಲ್ಮೋಸ್ಟ್ harihara ಬೇರೆ ಕಡೆಯಿಂದ ಎಲ್ಲ ಜನತೆಯೂ ಸಪೋರ್ಟ್ ಮಾಡಲಿ ಅಂತಲೇ ಕೇಳ್ತೀವಿ.